ವಿಮೆ, ಬರಪರಿಹಾರ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಲಾಯಿತು. ರಾಜ್ಯ ರೈತ ಸಂಘ ಹಾಗೂ ಅನೇಕ ಕನ್ನಡ ಪರ ಸಂಘಟನೆಗಳ ನೇತೃತ್ವದಲ್ಲಿ ಬಾರಕೋಲ ಚಳವಳಿಗಳು ನಡೆಸಿದರು. ಪಟ್ಟಣದ ಕೋಟೆ ಆಂಜನೇಯ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ತಹಸೀಲ್ದಾರ್ ಕಚೇರಿಗೆ ಎತ್ತುಗಳೊಂದಿಗೆ ಮುತ್ತಿಗೆ ಹಾಕಿದರು. ಕಚೇರಿ ಆವರಣದ ಕಂಬಕ್ಕೆ ಎತ್ತುಗಳನ್ನು ಕಟ್ಟಿ ಬಾರ್ಕೋಲ್ ಮೂಲಕ ಚಾಟಿ ಬೀಸಿ ಆಕ್ರೋಶ ಹೊರಹಾಕಿದರು. ರೈತರಿಗೆ ಬೆಳೆ ವಿಮಾ ಹಣ ಜಮಾವಣೆ ಮಾಡಬೇಕು, ಅನೇಕ ರೈತರಿಗೆ ಬರ ಪರಿಹಾರ ಬಂದಿಲ್ಲ, ಬರ ಪರಿಹಾರದಿಂದ ಬಾಕಿ ಹಣ ನೀಡಬೇಕು, ಹುಲಿಗುಡ್ಡ ಏತ ನೀರಾವರಿ ಯೋಜನೆಯನ್ನು ಬಂದ್ ಮಾಡಿ ಕಾಲುವೆ, ಕಿರು ಕಾಲುವೆ ಮೂಲಕ ಕೆರೆಗಳ ಕೆರೆಗಳ ಮೂಲಕ ನೀರು ಹರಿಸಬೇಕು, ನರೇಗಾ ಯೋಜನೆಯಡಿ ನೂರೈವತ್ತು ದಿನಗಳ ಕಾಲ ಕೆಲಸ ನೀಡಬೇಕು, ಹತ್ತು ಗಂಟೆಗಳ ಕಾಲ ತ್ರೀ ಫೇಸ್ ಕರೆಂಟ್ ನೀಡಬೇಕು, ಹೀಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು. ಈ ವೇಳೆ ಕಚೇರಿಗೆ ಬೀಗ ಜಡಿದು ಅಧಿಕಾರಿಗಳಿಗೆ ಚಳಿ ಬಿಡಿಸಿದರು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಮಹಿಳೆಯರು ಕೂಡ ಭಾಗವಹಿಸಿದ್ದರು. ಟಿವಿ ಕನ್ನಡ, ಗದಗ.
ಡಿ ಸಿ ಅವ್ರೇನೋ ಬರ್ತನಂದಾರಂತ
ಅಂದಾರ ಮುಂದೆ.
ಇವ್ರು ಅಂದಾರಲ್ಲ.
ಇವ್ರು ಡಿ ಸಿ ಬರೋ ಮಟ್ಟ ಮಾಡ್ತೀವಿ ಅಂತ ಹೇಳ್ರಿ.
ಹಾ,
ಡಿ ಸಿ ಬರೋ ಮಟ್ಟ ಮಾಡ್ತೀವಿ ಅಂದಾರ್ರಿ, ಬರಲ್ಲ.
ಚಕ್ಕಡಿನ ಹಿಂಗ್ ರೌಂಡ್ ನಿಲ್ಸ್ಬೇಕಾಗಿತ್ತು ಅವ್ರು.
ಹ್ಞೂ ರೀ.
ಚಕ್ಕಡಿನ ರೌಂಡ್ ನಿಲ್ಸ್.
ತಹಸೀಲ್ದಾರ್ ಅವತ್ತಿನ ಸರಿ ಮಾಡ್ಲಿಕ್ಕೆ ಏನ್ ಮಾಡ್ತಾರೆ?
ಕ್ಯೂ ಲೈನ್ ಅದೇನ್ರಿ?
ಯಾಕಂತಂದ್ರೆ ಎಲ್ಲಾ ಬ್ರಾಂಚ್ಗಳಿಗೆ ಅರವತ್ತು ಪರ್ಸೆಂಟ್ ಪ್ರಸ್ತಾವನೆ ಮಾಡ್ಯಾರ. ಹಾಗಾದ್ರೆ ಏನಾಗಿದೆ ಅಂತಂದ್ರೆ ನೀವು ರೈತರು ಕುತ್ತಿಗೆ ಸಾಕತ್ತೆ, ರೈತರ ಕುತ್ತಿಗೆ.
ಏನೇ ಬರಲಿ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ರೈತರಿಗೆ.
ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರೈತರು ನಿಮ್ಗೆ ಎಲ್ಲೆಲ್ಲಿ ನಿಂತ್ಕೊಂಡ್ರೆ ಪಟಾಕಿ ಕರ್ನಾಟಕ ಪಟಾಕಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರಿಗೆ ಮೋಸ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಬರಪರಿಹಾರ ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದೇ ಒಂದೇ.